ಹ್ಞೂ, ಹಾಂ, ಚೆನ್ನಾಗಿದ್ದೀರಾ?
ಏನ್ ಹೇಳಿದ್ರವ?
ಗೌಡ್ರೆ, ಏನು ಬೆಲೆ ಹೇಳ್ತಾ ಇದ್ದೀರಾ?
88 ಹೇಳ್ತಾ ಗೌಡ್ರೆ.
88?
88.
88. ಅದು
1.45 ಹೇಳ್ತಾ ಇದೆ.
45. ಏನು ಅದು ಹಸುಗಳ ಕರ ನಾವು?
ಕರ. ಅವು ಕರ, ಇವು ಕರ.
ಹೌದಾ? ಹ್ಞೂ. ಸರ್, ಇವೇನು ಜಾಸ್ತಿ ಸ್ವಲ್ಪ ಇವು ಜಾಸ್ತಿ ಮಾಡಿದ್ದಾರೆ 88.
ಹೇಳಿ ಸರ್. 88 ಇವು.
ಹಾಂ, 1.45.
1.45. ಹಾಂ, ಇಲ್ಲ ಇಲ್ಲ.
ಹಾಂ, ನಾವು ಬರೀ 45 ಅಂದಂಗಾಯ್ತು.
ಹಾಂ, 45.
1,45,000. ಅಲ್ಲಿ ಬಂದವ?
ಅಲ್ಲಿ ಆಗಿಲ್ಲ ಸರ್.
ಇನ್ನೂ ಆಗಿಲ್ಲ.
ಅವು ಆಗಿಲ್ಲ.
ಅವು ಆಗಿಲ್ಲ. ಓ, ಹಂಗಾರೆ 2 ವರ್ಷದ ಕಡೆಗಳೇ ಹಂಗಾರೆ.
ಹಾಂ, ಕರ ಎರಡು ಹಾಲ್ಗರ.
ಹ್ಞೂ ಹ್ಞೂ. ಯಾವ ಯಜಮಾನ್ರೆ?
ನಾವು ಪಾಂಡವಪುರ.
ಪಾಂಡವಪುರ.
ಹಾಂ ಹಾಂ.
ಓ, ಅಲ್ಲಿಂದ ಬಂದ್ರಾ? ಇದಕ್ಕೆ ಬಂದಿದ್ದೀರಾ? ತುಮಕೂರಿಗೆ ಬಂದಿದ್ದೀರಾ?
ಸಿದ್ಧಗಂಗೆ ಮಠ ಬಂದಿದೆ ಸರ್.
ಬಂದಿದ್ದೀರಾ? ಬಂದಿಲ್ಲ?
ಬಂದಿದ್ದು.
ಹಾಂ, ಅಲ್ಲಿಂದ ಮುಗಿಸ್ಕೊಂಡು ಈ ಕಡೆ ಬಂದ್ರಾ?
ಹಾಂ, ಅಲ್ಲಿ ಮುಗಿಸ್ಕೊಂಡು ಬಂದೆ.
ಹಾಂ,
ನಮ್ಮ 1.45.
1.45.
ಇವು 88. 8.
ಎಲ್ಲ ಹೋರಿಗಳೇ ಅಲ್ವಾ?
ಹಾಂ, ಓದಿ ಸರ್.
ಹ್ಞೂ.
88. ಲಕ್ಷ ಹೇಳ್ತಾರೆ ಒಳಗೆ ಹೋಗಿ ಔಟ್ ನಂಗೆ ಗೊತ್ತು ಬಂದ್ಬಿಡ್ತು. ಅಯ್ಯ, ಒಳಗೊಂದು ಔಟ್ ನೋಡ್ತಾನೆ ಆಮೇಲೆ ಬಾ. ಈಗ 40 ತಗೊಂಡು ನನ್ನ ದುಡ್ಡು.
ಎಲ್ರಿಗೂ ನಮಸ್ಕಾರ. ದಿನಾಂಕ 22/2/2025 ಶನಿವಾರ. ನಾನಿವತ್ತು ಸುಗ್ನಹಳ್ಳಿಗೆ ಬಂದಿದ್ದೀನಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸುಗ್ನಹಳ್ಳಿ ಜಾತ್ರೆ. ನಾನು ಮೊದಲ ಸಲ ಬಂದಿದ್ದೇನೆ. ಸುಗ್ನಹಳ್ಳಿ ತಾಲೂಕು, ಸುಗ್ನಹಳ್ಳಿ, ಮಾಗಡಿ ತಾಲೂಕು, ತುಮಕೂರು ಜಿಲ್ಲೆ. ಬನ್ನಿ ಜಾತ್ರೆ ಒಳಗೋಗೋಣ. ಇದೇನ ವರ್ಷಕ್ಕೊಂದ್ಸಲ ಜಾತ್ರೆ ಅಲ್ವಾ? ವರ್ಷಕ್ಕೊಂದ್ಸಲ ಜಾತ್ರೆ ಇದು. ಹ್ಞೂ, ನೀವು ತೊಗೊಳಕ್ಕೆ ಬಂದ್ರಿ? ಹಾಂ.
ಹಾಂ ಸರ್.
ಹ್ಞೂ ಹ್ಞೂ. ಗೌಡ ನಿಮ್ಮವ?
ಅಣ್ಣ ಅವು ನಮ್ಮವೇ.
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 1.5 ಹೇಳ್ತೀವಿ.
ಹೌದಾ?
ಹಾಂ, ಅವು 1 ಲಕ್ಷ ಹೇಳ್ತೀವಿ.
1 ಲಕ್ಷ. ಆಮೇಲೆ ಲಾಸ್ಟ್ ಬೆಲೆ? ಕೊನೆ ಅಲ್ಲ, ಕೊನೆ ಬೆಲೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ?
ಲಾಸ್ಟ್ ಏನೇ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಅಣ್ಣ. ಅಯ್ಯೋ,
ಏನು ಒಂದು 85 90.
80ರಿಂದ 1.5 ಲಕ್ಷನಾ?
ಹಾಂ
ಹ್ಞೂ ಹ್ಞೂ. ಎಲ್ಲ ಹೋರಿಕರೆಗಳೇ? ಹಾಂ
ಎಲ್ಲ ಹೋರಿ ಕರುಗಳು.
ಹಾಂ, ಎಲ್ಲ ಓರಿ ಕುದುರೆ.
ಹ್ಞೂ. ಯಾವ ಯಜಮಾನ್ರೆ?
ಕ್ಯಾಂಪ್ಗೊಂಡ್ಲು.
ಕ್ಯಾಂಪ್ದು. ಓಹೋ, ನೆಲಮಂಗಲ ತಾಲೂಕು.
ಹಾಂ, ನೆಲಮಂಗಲ ತಾಲೂಕು.
ಹ್ಞೂ ಹ್ಞೂ ಹ್ಞೂ. ಇದೇನು ವರ್ಷಕ್ಕೊಂದ್ಸಲ ಜಾತ್ರೆನಾ ಇದು?
ಹಾಂ
ಹ್ಞೂ. ತ್ಯಾಮಗೊಂಡ್ಲ ಒಬ್ಬರು ನರಸಿಂಹಮೂರ್ತಿ ಬಂದಿದ್ರು, ಕಾರಹಳ್ಳಿ ಒಬ್ಬರು.
ಹಾಂ, ಕಾರಳ್ಳಿ.
ಹ್ಞೂ. ಎಷ್ಟು ಹೇಳಿದ್ದು? 85ರಿಂದ 1.5 ಲಕ್ಷನಾ?
1.5 ಲಕ್ಷ.
ಎಷ್ಟು ಜೊತೆ ಇದ್ದಾವೆ?
ಒಂದು 10 ಜೊತೆ ಇದೆ.
ಹಾಂ, 10 ಜೊತೆ.
10.
ಓ,
ಜಾಗ ಬಿದ್ದದೆ ಕರಿ ಅಮ್ಮ ಕಟ್ಟೋದು ಇಲ್ಲೆಲ್ಲ ಆಗ ಇಲ್ಲಿ ಎತ್ತು ಮನ್ಗೆವಲ್ಲ ನಾವು.
ಎಷ್ಟಪ್ಪ?
ನೋಡ್ರ ನಿಮ್ಮವ
ನೋಡೋಣ.
ಏನು ಬೆಲೆ ಕಟ್ಟಿದ್ದೀರಾ?
55 ಹೇಳ್ತೀವಣ್ಣ.
ಹಾಂ, 55?
55.
ಹಸುನಾ
ಹಾಂ, ಇದು
ಇದು? 55 ಇವು?
ಒಂದು ಒಂಟಿ ಒಂದು.
ಹ್ಞೂ, ಒಂಟಿ ಒಂದಾ ಇದು? ಏನು ಬೀಜದೋರಿನಾ ಏನಿದು?
ಇಲ್ಲ ಇಲ್ಲ, ಕಡ್ಸಿ ಇಲ್ಲ ಆಗದೆ.
ಎಂಟು
ಹೌದಾ? ಹಾಂ ಹಾಂ. ಇದು 1.55 ಬರೇ ಒಂದು, ಬರೇ ಹೋಯ್ತು. 55 ಒಂದೇನಾ ಇದು? ಇವು
ಆ ಕಡೆ 45.
ಆ ಕಡೆದು ಇವು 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 ಎರಡು 45?
ಅಲ್ಲ ಅಲ್ಲ, ಇವು
ಅದು ಲಾಸ್ಟು
ಅವು 85.
85. ಎಲ್ಲ ಹೋರಿಗಳೇನಾ ಇವು?
ಇಲ್ಲ ಇಲ್ಲ.
ಕಡ್ಸು ಇವು, ಅವೆರಡು ಕಡ್ಸು ಹಸು.
ಹಸು ಹಸು ಅವು ಕಡಪೆ.
ಹ್ಞೂ, ಲಾಸ್ಟು. ಓಹೋ, ಅದೆಷ್ಟದು?
85.
85. ಇದೊಂದು ಮಾತ್ರ. ಹಾಂ, ಹ್ಞೂ. ಎಲ್ಲ ನಮ್ದು ಯೂಟ್ಯೂಬ್ ಚಾನಲ್. ಇದೇನು ವರ್ಷಕ್ಕೊಂದ್ಸಲಿ ಜಾತ್ರೆನಾ ಇದು?
ಹ್ಞೂ ಸರ್.
ಹ್ಞೂ ಹ್ಞೂ.
ಏನು ಲೈವಾ ಸರ್?
ಇಲ್ಲ ಇಲ್ಲ, ಯೂಟ್ಯೂಬ್ ಚಾನಲ್.
ಹಾಂ, ವರ್ಷಕ್ಕೊಂದ್ಸಲಿ.
ಹ್ಞೂ, ವರ್ಷಕ್ಕೊಂದ್ಸಲಿನಾ? ಯಾವ ದೇವರು?
ಲಕ್ಷ್ಮೀ ನರಸಿಂಹಸ್ವಾಮಿ.
ಲಕ್ಷ್ಮೀ ನರಸಿಂಹಸ್ವಾಮಿ. ಹ್ಞೂ. ನಿಮ್ಮವ? ಅವರವ? ನಿಮ್ಮ ಯಜಮಾನ್ರೇ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ ಸರ್. 60.
60,000. ಹೋರಿಗಳ?
ಎಲ್ಲ
ಹಾಂ, ಹೆಣ್ಣುನ ಹಸುಗಳು.
ಹೆಣ್ಕರುಗಳು.
ಇನ್ನೂ ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ.
ಇಲ್ಲ ಇಲ್ಲ.
ಹ್ಞೂ ಹ್ಞೂ. ಗೊತ್ತಾಗ್ಬಿಡುತ್ತಲ್ವಾ?
ಹ್ಞೂ
ಹೋರಿ ಕಂಡೆ ಕಾಣ್ತಾವೆ <laughs> ಅಲ್ವಾ?
ಹ್ಞೂ
ಇನ್ನೊಂದು 2-3 ದಿನ ಇರುತ್ತಾ?
ಹ್ಞೂ ಇರುತ್ತೆ. ಮಂಗಳವಾರ ಬುಧವಾರದವರೆಗೂ ಇರುತ್ತೆ, ಆಮೇಲೆ ಹೋಗುತ್ತೆ.
ಹೌದಾ ಹೌದಾ
ಮೊದಲು 15 ದಿನ 20 ದಿನ ಇರುತ್ತೆ, ಇವಾಗೆಲ್ಲ 3 ದಿನ 4 ದಿನಕ್ಕೆ ಹೋಗುತ್ತೆ.
ಹೌದಾ? ಹಾಂ, ಅಂದರೆ ದನಗಳು ಅವಾಗ ಜಾಸ್ತಿ ಇರ್ತಿತ್ತು ಅಲ್ವಾ? ಈಗ ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ.
ಈ ಮೂರು ಸಂತೆ ಬೇರೆ ಆಗುತ್ತಲ್ಲ ವಾರ ವಾರ.
ಹಾಂ, ಸಂತೆ ಆಗುತ್ತಾ?
ಹ್ಞೂ, ಭಾನುವಾರ KG temple 3 ಗಂಟೆ 4 ಗಂಟೆ ಹೊಡೆದ್ರೆ ನಾಳೆ ಬೆಳಗ್ಗೆ 10 ಗಂಟೆಗೆ ಕ್ಲೋಸು.
ಹಾಂ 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 ಹಾಂ. ಹೌದಾ? ಹಾಂ ಹಾಂ ಹಾಂ.
2 ಅವರ್ 3 ಅವರ್ ವ್ಯಾಪಾರ ಬರುತ್ತೆ ಹೋದ್ರೆ.
ಹೌದಲ್ಲ? ಹಾಂ. ಅಲ್ಲ, ಇದು ಸಂತೆ ಇದೆಯಾ ವಾರಕ್ಕೊಂದ್ಸಲಿ?
ಇದು ಇದೆಯಂತೆ, 2 ವಾರ ಆಗಿದೆಯಂತೆ.
ಹೌದಲ್ಲ? ಹಾಂ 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 ಹಾಂ.
ಇನ್ನು ಅಷ್ಟೊಂದು ಅಡ್ವರ್ಟೈಸ್ ಕೊರೋನಾ ನಿಲ್ಲಿಸ್ಬಿಟ್ರಲ್ಲ.
KG temple ಇದ್ದೇ ಇದೆ.
ಹ್ಞೂ, ಅದು ಏನು ಇದು ಇವಾಗ 2 ವಾರ ಶುರುವಾಗಿದೆ.
KG temple ಶುರುವಾಗಿದೆ ಅಂತ. KG temple ಇದೆ, ಆಮೇಲೆ ಜೋಡುಗಟ್ಟೆ ಇದೆ.
ಹಾಂ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಸಿಂಗಲ್ಲು ಬೆಲೆ?
42 42.
ಹಾಂ, 42. ಹೋರಿಕರನಾ?
ಹ್ಞೂ,
ಹೋರಿ. ಮಾಗಡಿ ತಾಲೂಕು ಇದು?
Magadi taluk sir, ರಾಮನಗರ ಜಿಲ್ಲೆ.
Magadi taluk, Ramanagara ಜಿಲ್ಲೆ. ಹಾಂ, ಅಂದರೆ ಇವೆಲ್ಲ ಗಡಿ ಬಾರ್ಡು ಅಲ್ವಾ? ತುಮಕೂರು ಗಡಿ.
ಹಾಂ ಹಾಂ ಹಾಂ.
ಹಾಂ ಹಾಂ
ವ್ಯಾಪಾರದ್ದೊಂದು ಮಾಡು, ಈ ಕಳ್ಸಿ ಬಂದ್ರಿ.
ಹಾಂ, ಬಂದೆ ಬಂದೆ.
ಬರ ಇಲ್ಲಿ ಕುಂತ್ಕೊಳ್ಳ, ಇಲ್ಲಿ ನೀನು ಇಲ್ಲಿ ಕುಂತ್ಕೊಳ್ಳ, ಬರ ಇಲ್ಲಿಗೆ, ಬರ ಇಲ್ಲಿಗೆ ಬರ.
ತುಮಕೂರು ಆ ಕಡೆ ಗಡಿ ಅಲ್ವಾ, ಈ ಕಡೆ ಮಾಗಡಿ ಗಡಿ. ಇಲ್ಲಿ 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 ಇಲ್ಲಿ
ನೀವು ಆ ಕಡೆ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬನ್ನಿ, ಇಲ್ಲೊಂದು ವ್ಯಾಪಾರ ಮಾಡ್ತೀವಿ, ಅದು ತೋರಿಸಿ.
ಮಾಡಿ ಮಾಡಿ. ಹ್ಞೂ, ಇದು ಟವಲ್ ವ್ಯಾಪಾರ.
ಹಾ,
ಹಾಂ, ಆಯ್ತು ಆಯ್ತು.
ಬರ ಇಲ್ಲಿ ಒಂದ್ ಟವಲ್.
ತಡಿ ಯಜಮಾನ್ರೇ, ತಡಿ ತಡಿ ಯಜಮಾನ್ರೇ. ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಆಯಸ್ಸು
ನಂದ
ದನದ ಆಯಸ್ಸು?
ಒಂದು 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 ಹಸು, ಒಂದ್ ಎತ್ತು ಎಷ್ಟು ವರ್ಷ ಜೀವಿತವಾಗಿರುತ್ತೆ?
ಹ್ಞೂ
ಹೇಳ್ರಿ ನೀನು.
15 ವರ್ಷ 16 ವರ್ಷ ಇರ್ತವೆ.
ಹಾಂ ಹಾಂ ಹಾಂ, ಕರೆಕ್ಟ್. ಅಲ್ಲಿಗೆ ಬಂದ್ರಿ,
ಹ್ಞೂ
ಹಾ,
ಅಲ್ಲಿಗೆ ಬಂದ್ರಿ.
ಒಂದು
20ರಿಂದ 25 ವರ್ಷ ಅಂತಾರೆ.
ಹೌದು, ಹಾಂ, ಸಾಕ್ದಂಗೆ ಅದಲ್ಲ.
ನಾವು ಸಾಕ್ದಂಗೆ ಅಲ್ವಾ? ಸಾಕ್ದಂಗೆ ಅಲ್ವಾ?
ಮಗನ ಸಾಕಿರೆ ಅಭಿವೃದ್ಧಿ ಮಾಡಿ ಅವ್ನು ಚೆನ್ನಾಗಿ ಓದ್ಸಿದ್ರೆ ಎಷ್ಟು ಮುಂದುವರಿತಾನೆ ಹಂಗೆ ಅದು.
ಹಾಂ ಹಾಂ, ಹಂಗೆ. ಹಾಂ,
ಯಜಮಾನ್ರೆ, ಒಂದು ಹಸು ಎರಡಲ್ಲಿಗೆ ಬರ್ಬೇಕಾದ್ರೆ ಎಷ್ಟು ವರ್ಷಕ್ಕೆ ಎರಡಲ್ಲಿಗೆ ಬರುತ್ತೆ?
3 ವರ್ಷಕ್ಕೆ.
3 ವರ್ಷಕ್ಕ?
ಹ್ಞೂ
ಹ್ಞೂ ಹ್ಞೂ
ಹಾ, ಅಲ್ಲಿ ಕೆಡವೋದು ಎಷ್ಟು ವರ್ಷಕ್ಕೆ?
ಅದೇ ಅಲ್ಲ, 3 ವರ್ಷ ಮೇಲೆ ಎರಡಲ್ಲಿ ಬರ್ತದೆ,
ಹಾ,
ಹ್ಞೂ ಹ್ಞೂ.
2 ವರ್ಷ ಬರಲ್ಲ ಅದಕ್ಕೆ.
ಯಾವ ಹಸುಗಳಲ್ಲಿ ಯಾವ್ಯಾವ ತಳಿ ಐತೆ ನಾಟಿ ಹಸುಗಳಲ್ಲಿ, ಗೋವುಗಳಲ್ಲಿ?
ಅದು
ಹಳ್ಳಿಕಾರು, ರಾಜ್, ಅಮೃತ್ ಮಹಲ್ ಅಲ್ಲ ಇರೋದು
ಅವೆಲ್ಲ ಹೊಂಟೋದ ಈಗ.
ಇದಾವೆ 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 ಇದೆ.
ನಿಮ್ದು ಇದ್ರಲ್ಲಿ ಹಳ್ಳಿಕಾರ್.
ಹಳ್ಳಿಕಾರ್ ಇದೆ, ಹಳ್ಳಿಕಾರ್ ಇದೆ. ಕಡಿಮೆ ಸಿಗ್ತಿಲ್ಲ, ಹಳ್ಳಿಕಾರ್ ಜಾಸ್ತಿ ಇದಾವೆ ಈಗ.
ಹೌದು ಹೌದು, ಹಳ್ಳಿ ಕಾಲ ಜಾಸ್ತಿ.
ಅಮೃತ್ ಮಹಲ್ ಕಡಿಮೆ ಇದೆ, ಹಳ್ಳಿಕಾರ್ ಜಾಸ್ತಿ ಇದೆ. ಈಗ ನಾವು ಸಿದ್ಧಗಂಗಾ ಜಾತ್ರೆಲಿ ನೋಡಿವಲ್ವಾ, ಪೂರ್ತಿ ಹಳ್ಳಿಕಾರ ಇದೆ.
ಹ್ಞೂ ಆಯ್ತು ಆಯ್ತು.
ಹಾಂ ಸರ್. ಅಂದರೆ 20ರಿಂದ 25 ವರ್ಷ ಅಂತಾರೆ.
ಹೌದು,
ಅಂದರೆ ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ
ನಾವು
ಇಲ್ಲ ಇಲ್ಲ,
ಅಲ್ವಾ?
ಸಾಕ್ತಂಗೆ ಸಾಕು ಎಲ್ಲ ಸರ್
25 ವರ್ಷ ಸುಳ್ಳದು,
ಸುಳ್ಳು.
ಈಗ.
ಹಾಂ ಹಾಂ ಹಾಂ, ಅಲ್ವಾ?
ಸುಳ್ಳದು. ಒಂದ್ ಹಸಿನ ಒಂದ್ ನಾಟಿ ಹಸು 15ರಿಂದ 20 ವರ್ಷ ತನ್ನ
20 ವರ್ಷ ಅಂತ ಅನ್ಕೋ, 20 ವರ್ಷ. ಹಾಂ
ಹ್ಞೂ, 20
ಆಯುಸ್ಸನ್ನು ಇದು ಮಾಡುತ್ತೆ.
ಹಾಂ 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 ಹಾಂ.
19 ವರ್ಷ 20 ವರ್ಷ.
ಅಲ್ಲ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ.
ಹೌದು,
ನಾವ್ ಎಷ್ಟೇ ಸುಖವಾಗಿ ಸಾಕ್ಲಿ, ಎಷ್ಟೇ ಇದಾಗಿ ಸಾಕ್ಲಿ, ಅದು 15ರಿಂದ 20 ವರ್ಷ.
ಹಾಂ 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 ಹಾಂ, ಸರಿ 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 ಸರಿ.
ನಾವೇ ಇರೋಲ್ಲ ಇವತ್ತಿನ ಪರಿಸ್ಥಿತಿ ಒಳಗೆ.
ಇರಲಿ ಇರಲಿ. ಈಗ ನಮ್ಮ ಆರೋಗ್ಯ ಏರುಪೇರು ಆದ್ರೆ ನಾವೇನು ಮಾಡ್ತೀವಿ?
ಹ್ಞೂ ಹೌದು,
ಡಾಕ್ಟರ್ ಹತ್ರ ಹೋಗ್ತೀವಿ, BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಇವು ಯಾವುದು ಹೇಳಲ್ವಲ್ಲ, ಅವು ವರ್ತನೆಯಲ್ಲಿ ಏರುಪೇರಾದಾಗ ನಾವು ನೋಡಬೇಕು ಅಲ್ವಾ?
ಹೇಳಲ್ಲ, ನೋಡ್ಕೋಬೇಕು. ನಾವು ಡಾಕ್ಟ್ರುಗಳು ಏನು ಹೇಳ್ತಾರೆ, ಏ ಅದಾಗ್ಬಿಟ್ಟದೆ ಇದಾಗ್ಬಿಟ್ಟದೆ ಅಂತ ಅವ್ನು ಕಂಡಿಲ್ಲ.
ಅದೇ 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 ಅದೇ.
ನಾವೇನು ಹೇಳ್ತೀವಿ ಅದು ಆಗದ ಒಂದೊಂದು ಒಂದೊಂದು ಮೆಡಿಸನ್
ಅದು ನಾಟಿ.
ಅದಂದ್ರೆ ಇವು ಹೇಳಲ್ವಲ್ಲ, ಇವು ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಮಾಡಬೇಕು
ಹೇಳಲ್ಲ,
ಈಗ ನಾಟಿ ಏನು ಹಳ್ಳಿಕಾರ್ ತಳಿ ಇದೆ, ಅದು ಯಾವ ರೈತ ತನ್ನ ಮನೆ ಮೊದಲು ಯಾವ ರೀತಿ ಬೆಳೆಸ್ತಾನೆ ಒಂದು ಹಸುನ, ಅದು ಅವನ ಮನೆ ಮೇವು ಹೊರಗಡೆ ಮೇಯ್ಕೊಂಡು ಬಂದು ಮೇವೇ ಆದ್ರೆ ಅವೊಂದು 2-3 ವರ್ಷ ಜಾಸ್ತಿ ಜೀವನ
ಅಲ್ವಾ? ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಜಾಸ್ತಿ ಬಿಡೋದು.
ಜಾಸ್ತಿ ಇರ್ತವೆ, ಜಾಸ್ತಿ
ಮಾಡ್ತವೆ.
ಅದೇ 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 ಅದೇ.
ಇರ್ತವೆ.
ಈ ಶೋಗೋಸ್ಕರ ಅತೀವಾಗಿ ಆಧುನಿಕ ಫುಡ್ ಏನ್ ಫೀಡ್ಸು, ಬೂಸ, ಅದು
ಜಾಸ್ತಿ
ಹಾಂ ಹಾಂ
ಅತಿ ಹಾಕಿ ಕೊಟ್ಟು ಇದ್ ಮಾಡಿದ್ರೆ
ಆಯಸ್ಸನ್ನು ಕಮ್ಮಿ ಬರ್ತದೆ ಅದು.
ಹಾಂ ಹಾಂ
ಅದ್ರ ಆಯುಸ್ಸು ಇನ್ನ ಒಂದ್ 5 ವರ್ಷಕ್ಕೆ 2-3 ವರ್ಷಕ್ಕೆ ಒಳಪಟ್ಟು ಕಮ್ಮಿನೇ ಆಗುತ್ತೆ ವಿನ ಜಾಸ್ತಿ ಆಗಲ್ಲ.
ಹಾಂ ಹಾಂ. ಅಂದರೆ ನಾವು ಹೆಂಗೆ ನೋಡ್ಕೊಳ್ತೀವಿ ಅದ್ರ ಮೇಲೆ ಆಯುಸ್ ಜಾಸ್ತಿ ಆಗುತ್ತೆ.
ನಾವ್ ಹೆಂಗ್ ಜೀವನ, ನಮ್ಮ ಹಿರಿಯರು ಹೆಂಗ್ ಜೀವನ ಮಾಡ್ತಾ ಇದ್ರು ಆ ರೀತಿ ಹಸುಗಳು ಹೊಲದಲ್ಲಿ ಮೇಯ್ಕೊಂಡು ಕಾಡಲ್ಲಿ ಮೇಯ್ಕೊಂಡು ಬಂದು ಅವಾಗ ಒಂದ್ 2ರಿಂದ 3-4 ವರ್ಷ ಅದ್ರ ಆಯುಸ್ಸು
ಹಾಂ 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 ಹಾಂ. ಹೌದು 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 ಹೌದು.
ಅವ್ರ ಕಾಯನೂ ಬರ್ತಿಲ್ಲ ಸರ್.
ಚೆನ್ನಾಗಿರುತ್ತೆ.
ಹಾಂ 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 ಹಾಂ.
ಸೊಪ್ಪು ಸೆದೆ ಅದು ಇದು
ಅದ ಗೊತ್ತು.
ಅದು ಒಂದು ಬಲಿಷ್ಠವಾಗಿ ಇರುತ್ತೆ.
ಹಾಂ, ಸರಿ ಸರಿ ಸರಿ. ಹಾಗಾದ್ರೆ ನಾವು ಹೆಂಗೆ ನೋಡ್ಕೊಳ್ತೀವಿ, ಆಮೇಲೆ ನಿಮ್ಮ ದೇಶೀಯ ಫುಡ್ ಕೊಡ್ಬೇಕು ನೀವು.
ದೇಶೀಯ ಅಂದ್ರೆ ಸ್ಥಳೀಯವಾಗಿ ಅದು ಹೊರಗಡೆ ತಿರ್ಗಾಡ್ಕೊಂಡು ಮೇಯ್ಕೊಂಡ್ ಬರ್ಬೇಕು ಹೊಲದ
ಮೇಯ್ಕೊಂಬರ್ಬೇಕು. ಹಾಂ ಹಾಂ
ಮೇಯ್ಕೊಂಬಂದ್ರೆ ಅದರಲ್ಲಿ ಔಷಧಿ ಅಂಶ
ಬದಿನಲ್ಲಿ.
ಸರಿ ಸರಿ ಸರಿ.
ಇರ್ತದೆ, ನೆಲದಲ್ಲಿ ಔಷಧಿ ಅಂಶ.
ಹಾಂ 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 ಹಾಂ. ಹೌದಲ್ಲ? ಹಾಂ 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 ಹಾಂ.
ಹಾಂ, ಸೊಪ್ಪು ಸೆದೆ.
ನೋಡಿ ನೋಡಿ.
ಈಗ ನಾವು ಏನೇ ಕಾಯಿಲೆ ಬಂದರು ಆ ಸೊಪ್ಪು ಈ ಸೊಪ್ಪು ತಿಂತೀವಲ್ಲ, ಆ ಥರ ಅದೇ ತಿಂತದದು.
ಹಾಂ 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 ಹಾಂ. ಅಲ್ವಾ? ಅಂದರೆ ಅದು ಅದೇ ಹೊರಗಡೆ ಹೋಗಿ ತಿನ್ಕೊಂಡು ಬರಬೇಕು. ಹಾಂ
ತಿನ್ಕೊಂಬರ್ಬೇಕು.
ಅದು ಹೊರಗಡೆ ಭೂಮಿಲಿ ಮೇವು ಮೇಯ್ತದೆ, ಅಲ್ಲಿ ಅದಕ್ಕೆ ಎಲ್ಲಾ ರೀತಿಯ ಒಂದು ಇದು ಸಿಗುತ್ತೆ.
ಹಾಂ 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 ಹಾಂ. ಸರಿ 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 ಸರಿ.
ಹಾಂ
ಭೂಮಿಲಿ ನೆಲನ ಕವರಿ ಮೇಯ್ತದೆ.
ಹಾಂ,
ಹ್ಞೂ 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 ಹ್ಞೂ.
ಈಗ ನಾವು ಒಂದೇ ತವ ಕಟ್ಟಾಕಿ ಇದಾಕಿ ಹೊರಗಡೆ ಬರೀ ಹುಲ್ಲು ಹಾಕೊಂಡು ಮೇವು ಹಾಕೊಂಡು ಇದ್ ಮಾಡಿದ್ರೆ
ಹಾಂ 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 ಹಾಂ.
ಅದು ಔಷಧಿ ಅಂಶ ಏನೂ ಸಿಗಲ್ಲ,
ಅದಕ್ಕೆ
ಸಿಗಲ್ಲಲ್ಲ. ಹಾಂ ಹಾಂ.
ಔಷಧಿ ಅಂಶ ಸಿಗಲ್ಲ.
ಒಳ್ಳೆ ಮಾತುಗಳು ಸರ್, ಒಳ್ಳೆ.
ಹಾಂ ಹಾಂ,
ಅಂದರೆ ದೇಸಿ ಅಂದರೆ ನಾವು ಅದು ಹೋಗಿ ಹೊರಗಡೆ ಬಂದು ತಿನ್ಕೊಂಬರ್ಬೇಕು ಅಷ್ಟೇ. ಹಾಂ ಹಾಂ ಹಾಂ.
ತಿನ್ಕೊಂಬಂದ್ರೆ ಅದಕ್ಕೆ ಕಾಯಿಲೆ.
ಈಗ ಏನು
ಇನ್ನೂ ಒಂದು 2-3 ವರ್ಷ ಜಾಸ್ತಿ ಆಗ್ಬೋದು, ಆಯಸ್ಸು ಜಾಸ್ತಿ ಆಗ್ಬೋದು.
ಹಾಂ
ಹಾಂ ಹಾಂ.
ಆಯುಸ್ಸು ಜಾಸ್ತಿ ಆಗುತ್ತೆ, ಬಲಿಷ್ಠತೆ ಇರುತ್ತೆ.
ಅದು ಒಳ್ಳೆ ಮಾತು ಸರ್. ಹಾಂ
ಒಂದ್ ಜೊತೆ ಎತ್ತು ಆ ರೀತಿ ಮೇಯಿಸಿದ್ರೆ 4ರಿಂದ 5 ಅಶ್ವಶಕ್ತಿ ಅಂದ್ರೆ ಹಾರ್ಸ್ ಪವರ್, ಅಂದ್ರೆ 5ರಿಂದ 6 ಟನ್ ತೂಕ ಎಳೆಯುವಷ್ಟು ಶಕ್ತಿ ಆ ಒಂದ್ ಜೊತೆ ಎತ್ತಿಗಿರುತ್ತೆ.
ಹಾಂ ಹಾಂ. ಸರಿ ಸರಿ ಸರಿ. ಹಾಂ ಹಾಂ ಹಾಂ.
ಹಾಂ,
ಹೌದಲ್ವಾ? ಹಾಂ.
5ರಿಂದ 6 ಟನ್ನು,
ಓಹೋ ಹೋ, 5ರಿಂದ 6 ಟನ್ನು.
ಎಳೀತದೆ.
5ರಿಂದ 6 ಟನ್ ಎಳೆಯುವಷ್ಟು ಶಕ್ತಿ ಆ ಒಂದು
ಹ್ಞೂ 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 ಹ್ಞೂ.
ನೋಡಿದ್ರಲ್ಲ ಮಂಡ್ಯ ಕಡೆ ಕಬ್ಬು
5ರಿಂದ
ಹಾಂ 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 ಹಾಂ.
ಅದೆಲ್ಲ ಹೊಡೆಯೋದು, ಅದು ಟ್ಯಾಕ್ಟ್ರ್ ಏನು ಹೇಳಲ್ಲ, ಆ ಥರ ಹೇಳ್ತದೆ.
ಹ್ಞೂ. ಒಳ್ಳೆ ಒಳ್ಳೆ ಮಾತುಗಳು ಸರ್. ಹಾಂ, ನಮ್ಮದೊಂದು Indian hallikar ಅಂತಿದೆ, ಹಂಗಾಗಿ.
Indian hallikar. ಈಗ ಇಂಡಿಯನ್ ಹಳ್ಳಿಕಾರಲ್ಲಿ ಒಬ್ಬ ರೈತ ಒಂದ್ ಜೊತೆ ಹೆಣ್ಣಸು ಇಟ್ಕೊಂಡು ಆ ಹೆಣ್ಣಸುನ ಸಾಕಿ ಅದ್ರಲ್ಲಿ ಒಳ್ಳೆ ಕರುಗಳನ್ನ ಮಾಡ್ತಾನಲ್ಲ, ಅವರು ನಿಜವಾದ ಹಳ್ಳಿಕಾರು ಉತ್ಪತ್ತಿಯವರು.
ಹ್ಞೂ ಹ್ಞೂ. ಹಾಂ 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 ಹಾಂ. ಅಂದರೆ ಒಂದು ಹಳ್ಳಿಕಾರ್ ಸಂತತಿ ಇದೆಯಲ್ಲ, ಅದು ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಸಂತತಿ ಉತ್ಪತ್ತಿ ಆಗ್ತದೆ. ಇಲ್ಲಿ ತಂದು ಕಟ್ಕೊಂಡು ನಾವು ಹಳ್ಳಿಕಾರು ಅಭಿವೃದ್ಧಿ ಮಾಡಿದೀವಿ ಅನ್ನೋರಲ್ಲ.
ಹಾಂ
ಮನೆಯಲ್ಲಿ ಒಂದು ಹೆಣ್ಣಸು, ಈಗ ಒಂದು ಇದು ಹಳ್ಳಿ ಹೆಣ್ಣಸು, ಇದ್ರಲ್ಲಿ ಒಂದ್ ಕರು ಬಂದ್ರೆ ಈ ಕರು
ಹಾಂ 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 ಹಾಂ
ಇವ್ರಿಗೆ
ಅದು ಹಾಲು ಕೊಟ್ಟು ಅದು ಕರುಗಳನ್ನ ಹಳ್ಳಿಕಾರನ್ನ ಉತ್ಪತ್ತಿ ಮಾಡ್ತಕ್ಕಂಥ ಮೊದಲನೇ ಇದು ಅಂದ್ರೆ ಇದೇ ಹಳ್ಳಿ ಹೆಣ್ಣು ಹಸು
ಹಾಂ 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 ಹಾಂ. ಅದೇ ಅದೇ. ಅಂದರೆ ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಸಂತತಿ ಉತ್ಪತ್ತಿ ಆಗುತ್ತೆ. ಇಲ್ಲಿ ನಾನು ಒಂದ್ ಜೊತೆ ಹಳ್ಳಿಕಾರ್ ಯಾರೋ ಬೆಳೆದಿರೋರ ಹತ್ರ ತಂದು ಅದನ್ನ ಮೆರವಣಿಗೆ ಮಾಡಿ ಅದಕ್ಕೆ ಏನೇನೋ ಮಾಡಿ ತಂದು ಕಟ್ಕೊಂಡು ಇದು ಹಳ್ಳಿಕಾರ ಅಭಿವೃದ್ಧಿ ಏನಪ್ಪಾ 40 ಹೇಳ್ತೀವಿ ನೋಡಪ್ಪ.
ಕರೆಕ್ಟ್. ಹಾಂ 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 ಹಾಂ. ಒಳ್ಳೆ ಮಾತುಗಳು ಸರ್. ನಮ್ಮ ಜೊತೆ ನೀವು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು ಸರ್.
ಏನ್ ಕೊಡ್ತೀಯ ನೋಡ್ಕೊಂಬರ,
ಸರ್ ಸರ್ ಸರ್.
ಹ್ಞೂ.
ಹೇಳಿ ಹೇಳಿ ಬರ ನೋಡ್ಕೊಂಬರ.